ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಬಣ್ಣ ಬದಲಾಯಿಸುವ ಬದುಕಿಗಾಗಿ ಒನ್ ಮಿನಿಟ್ ಪ್ಲೀಸ್. ಬರ್ದಿರೋದು ಹುಳಿಗೆರೆ ಮಲ್ಲಿಕಾರ್ಜುನ್ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ನೀನು ಕರ್ತವ್ಯವನ್ನು ರಕ್ಷಿಸಿದರೆ ನಿನ್ನನ್ನು ಆ ಕರ್ತವ್ಯ ರಕ್ಷಿಸುತ್ತದೆ. ಕೇಳಿರ್ತೀವಿ ಅಲ್ವಾ ಇದನ್ನ? ನೋಡೋಣ. ಈ ಮೇಲಿನ ಸಾಲು ತುಂಬ ಜನರಿಗೆ ಅರ್ಥ ಆಗಿಲ್ಲ, ಕೇಳಿಸ್ಕೊಂಡಿದ್ದೀವಿ ಮೋಸ್ಟ್ಲಿ, ಅರ್ಥ ಆಗಿಲ್ಲ. ಕರ್ತವ್ಯ ಬೇರೆ ನಾನೇ ಬೇರೆ ಅಂತ ತುಂಬ ಜನ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇದನ್ನು ಇವರು ಟೀಚರ್ ಆಗಿರೋ ಕಾರಣ ಈ ಲೇಖಕರು ಮೇ ಬಿ ಮಕ್ಕಳ ಎಕ್ಸ್ಪೀರಿಯನ್ಸ್ಗಳನ್ನು ನೋಡಿ, ಅವ್ರು ಬೆಳೆದ ಮೇಲೆ ಅವ್ರು ಏನಾಗಿದೆ ಅನ್ನೋದನ್ನು ನೋಡಿ ಇವರು ಅವರ ಒಂದು ಏನು ಹೇಳ್ತಾರೆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಿದ್ದಾರೆ. ನಾನು ಅದನ್ನು ಸಿಂಪಲ್ಲಾಗಿ ಹೇಳ್ತೀನಿ, ಅಲ್ಲಿ ಏನು ಬರೆದಿದ್ದಾರೆ ಆ ಕಾನ್ಸೆಪ್ಟ್ ಹೇಳ್ತೀನಿ ಆಯಿತಾ. ಮಕ್ಕಳನ್ನ ನೀವು ಕೇಳಿ ನೋಡಿ, ಚಿಕ್ಕವರಿದ್ದಾಗ ನೀನು ಏನಾಗಬೇಕಂತಿದ್ಯಾ ಅಂತ, ನಾನು ಡಾಕ್ಟ್ರ್ ಆಗಬೇಕಂತ, ನಾನು ಒಳ್ಳೆ ಡಾಕ್ಟ್ರ್ ಆಗಬೇಕಂತ ಇದ್ದೀನಿ, ನಾನು ಒಳ್ಳೆ ಟೀಚರ್ ಆಗಬೇಕಂತಿದ್ದೀನಿ, ಒಳ್ಳೆ ಇಂಜಿನಿಯರ್ ಆಗಬೇಕು ಅಂತಿದ್ದೀನಿ. ಈ ಒಳ್ಳೆ ಅನ್ನೋದೇನು ಅಂದರೆ ಏನೋ ಗ್ರೇಟ್ ಟೀಚರ್ ಆಗಬೇಕಂತ ಇದ್ದೀನಿ ಅನ್ನೋದು ನಾರ್ಮಲಿ ಹೇಳ್ತಾರೆ. ಸುಮ್ಮನೆ ಏನೋ ಹಿಂದೆ ಮುಂದೆ ನೋಡಿ ಹೇಳ್ಬಿಡ್ತಾರೆ ನಾನು ಲಾಯರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ. ಹಾಗೆ ಒಂದು ಪಕ್ಷ ಅವರು ಓದಿ ಅದನ್ನೇ ಆದರು ಅಂತ ಅಂದ್ಕೊಳ್ಳಿ. ಈಗೇನು ಮಾಡ್ತಿದ್ಯಪ್ಪ ಅಂತ ಕೇಳಿದ್ರೆ, ಅಥವಾ ಇನ್ನೂ ಕೆಲಸ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತಿದ್ಯಪ್ಪ ಅಂದರೆ, ಕೆಲಸ ಹುಡುಕ್ತಾ ಇದ್ದೀನಿ ಸರ್, ನಾನು ಅವತ್ತು ಹೇಳಿದ್ನಲ್ಲ, ಸೊ ಅದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಸರ್ ಅಂತ ಅದೇ ಒಂದು ವಿನಮ್ರತೆಯಿಂದ ಮಾತಾಡ್ತಾರೆ. ಅದೇ ಸ್ವಲ್ಪ ಮುಂದಕ್ಕೆ ಹೋಗಿ ಅವ್ರಿಗೆ ಕೆಲಸ ಸಿಕ್ಕಿದ ಮೇಲೆ ಏನು ಮಾಡ್ತಾ ಇದ್ದೀರಪ್ಪ ಅಂತಂದರೆ, ಆ ಕೆಲಸ ಸಿಕ್ತು ಸರ್, ಚೆನ್ನಾಗಿದೆ, ಆರಾಮಾಗಿದೆ, ಸೆಟಲ್ ಆಗಿದ್ದೀನಿ ಅಂತ ಹೇಳ್ತಾರೆ. ಹಾಗೆ ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ವರ್ಷ ಕೇಳಿದ್ರೆ ಅದೇ ಸರ್, ಅದೇ ಕೆಲಸ, ಅದೇ ಇದು, ಏನು ಮಾಡೋಣ ಸರ್ ಅಂತ ಹೇಳ್ತಾರೆ. ಸೊ ಮುಂಚೆ ಇದ್ದಂಥ ಆಸಕ್ತಿ ಹೋಗ್ತಾ ಹೋಗ್ತಾ ತನ್ನ ಕೆಲಸದ ಮೇಲೆ ಇರೋದಿಲ್ಲ. ಯಾಕಂದರೆ ಆ ಕೆಲಸನ ಕೆಲಸ ಅಂದ್ಕೊಂಡಿರ್ತಾರೆ ಹೊರತು ಅದು ನನ್ನ ಕರ್ತವ್ಯ ಅಂತ ಅಂದ್ಕೊಂಡಿರೋಲ್ಲ. ಕರೆಕ್ಟಾ? ಅದಕ್ಕೆ ಹೇಳೋದು, ಹೇಳೋದೇ ಬೇರೆ ಮಾಡೋದೇ ಬೇರೆ ಅನ್ನೋದು ನಾವೇ ಡಿಸೈಡ್ ಆಗಿಬಿಟ್ಟಿದ್ದೀವಿ. ಅಯ್ಯೋ ಅವತ್ತು ಹೇಳ್ದಂಗೆಲ್ಲ ಬದುಕಕ್ಕಾಗತ್ತಾ ಅಂತ. ಇನ್ ಎಕ್ಸಾಂಪಲ್, ನಾನು ಒಂದು ಮೂವಿಲಿ ಯಾವುದು ಯುವರತ್ನ ಡೊ ಇವರು ಪುನೀತ್ ರಾಜ್ಕುಮಾರ್ ಸರ್ ಮೂವಿಯಲ್ಲಿ ಯುವರತ್ನದಲ್ಲಿ ಅವರು ಟೀಚರ್ ಆಗಿರ್ತಾರೆ. ಅವರು school development, I mean college close ಆಗಿರುತ್ತೆ, ಅದ್ರಲ್ಲಿ ಅದನ್ನು ಬೆಳೆಸೋಕ್ಕೋಸ್ಕರ ಬರ್ತಾರೆ. ಅದರಲ್ಲಿ ದಿಗಂತ್ ಅವರ ಕ್ಯಾರೆಕ್ಟರಲ್ಲಿ ಅವರು I A S officer ಆಗಿರ್ತಾರೆ.
ಅವರ ಟೀಚರೇ ಅವ್ರಿಗೆ ಪಾಪ ಓದಿಸಿ ಬೆಳೆಸಿ ಅವ್ರನ್ನ ಅಚೀವ್ ಮಾಡಿಸಿರ್ತಾರೆ. ಆದರೆ ದುಡ್ಡಿನ ಆಸೆಗೆ ಅವರೇ ಮೋಸ ಮಾಡ್ತಿರ್ತಾರೆ ಒಳಗಡೆಯಿಂದ. ಆವಾಗ ಬಂದು ಅವ್ರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಏ ಎಷ್ಟು ದಿನ ಅಂತ ನಾನು ನ್ಯಾಯವಾಗಿ ನಿಯತ್ತಾಗಿ ಬದುಕೋದು, ನನಗೂ ದುಡ್ಡು ಮಾಡಬೇಕು ಅಂತ ಇರಲ್ವಾ, ಏನು ಮಹಾ ಮಾಡಿಬಿಟ್ರು, ಡಿ ಸಿ ಮಾಡಿದ್ರು, ನ್ಯಾಯವಾಗಿ ಬದುಕು, ಹಂಗೆ ಬದುಕು, ಹಿಂಗೆ ಬದುಕು ಅಂತ ಹೇಳ್ಕೊಟ್ರು, ದುಡ್ಡು ಮಾಡೋದನ್ನು ಹೇಳ್ಕೊಟ್ರಾ ಅಂತ ಹೇಳಿ ಅವನು ರಿಯಾಕ್ಟ್ ಆಗ್ತಾರೆ ದಿಗಂತವರು. ಹಾಗೆ ನಾವೆಲ್ಲರೂ ಕೂಡ ಅದು ನೋಡಿದಾಗ ಏನನ್ಸುತ್ತೆ, ಎಂಥವ್ನು ಇವನು ನೋಡು, ಹೆಂಗೆ ಇವನೇ ಒಳಗಡೆ ಎತ್ಕೊಂಡು ಹೆಂಗೆ ಮೋಸ ಮಾಡಿಬಿಟ್ಟ ಅಂತ. ಆ ಮೂವಿ ನೋಡಬೇಕಾದ್ರೆಲ್ಲ ನಮಗೆ ಪುನೀತ್ ರಾಜ್ಕುಮಾರ್ ಸರ್ ಎಷ್ಟು ಒಳ್ಳೆಯವರು, ದಿಗಂತ್ ಎಷ್ಟು ಕೆಟ್ಟವರು ಅಂತ ಅನಿಸುತ್ತೆ. ಈಗ ನಾನು ಪುನೀತ್ ರಾಜ್ಕುಮಾರ್ ಸರ್ ಥರ ಕೆಲಸ ಮಾಡ್ತಾ ಇದ್ದೀನ, ದಿಗಂತ್ ಸರ್ ಥರ ಕೆಲಸ ಮಾಡ್ತಾ ಇದ್ದೀನ ಅಂತ ಒಂದ್ಸಲ ಪ್ರಶ್ನೆ ಮಾಡ್ಕೋಬೋದು ಮಾಡ್ಕೋಬೋದಲ್ವಾ? ಅಂದರೆ ನಾವೆಲ್ಲರೂ ಕೆಲಸ ಶುರು ಮಾಡೋಕ್ಕೆ ಮುಂಚೆ ಒಂದು ಕೆಲಸ ಸಿಕ್ಕಿದ ತಕ್ಷಣ ಸ್ವೀಟ್ ತಂದುಬಿಟ್ಟು ಮನೆಗೆ ಕೊಡೋದೇನು, ಇಷ್ಟು ಸ್ಯಾಲ್ರಿ ಇದೆ, ಹೋಗ್ತಾ ಹೋಗ್ತಾ ಜಾಸ್ತಿ ಮಾಡ್ತಾರಂತೆ ಅಂತ ಅಂದ್ಕೊಳ್ಳೋದೇನು ಎಲ್ಲ ಮಾಡಿರ್ತೀವಿ. ಅದೇ day by day day by day ಆಗ್ತಾ ಆಗ್ತಾ ಅಯ್ಯೋ ಅದೊಂದು ಹಿಂಸೆ, ಅಯ್ಯೋ ಅದು, ಅಯ್ಯೋ ಇದು ಅಂತ ಅಂದ್ಕೊಂಡು ಅಂದ್ಕೊಂಡು ನಾವು ಅದು ಆ ಒಂದು ಕೆಲಸಕ್ಕೆ ನ್ಯಾಯ ಒದಗಿಸ್ತಾ ಇರೋದಿಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಿ, ಯಾರೇನು ಅಂದ್ಕೊಂಡ್ರೂ ಪರವಾಗಿಲ್ಲ, ನೀವೇನಾದರೂ ಟೀಚರ್ ಆಗಿದ್ದರೆ, ಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಿದ್ದರೆ, ದಯವಿಟ್ಟು ನಿಮಗೆ ಸಂಬಳ ಬರೋದು ಬಂದೇ ಬರುತ್ತೆ. ನಿಮ್ಮ ಕ ಸಂಪೂರ್ಣವಾದಂಥ ಒಂದು ಜನ ಏನಾದರೂ ಅಂದ್ಕೊಳ್ಳಿ, ಇವರು ಓವರಾಗಿ ಆಡ್ತಾ ಇದ್ದಾಳೆ, ಇವರು ಓವರಾಗಿ ಆಡ್ತಾ ಇದ್ದಾನೆ, ಏನು ಟೀಚರ್ ಅಂಥೇಳಿ ಇವನು ಗೌರ್ಮೆಂಟಿಗೆ ಇವನೊಬ್ಬನೇ ನಿಯತ್ತಾಗಿರೋದು ಅಂತ ಜನ ಏನಾದರೂ ಮಾತಾಡ್ಕೊಳ್ಳಿ, ನಿಮ್ಮ ಆತ್ಮಸಾಕ್ಷಿನ ಯಾವತ್ತೂ ಬಿಟ್ಕೊಡ್ಬೇಡಿ. ನಿಮಗೆ ಸಿಕ್ಕಿರೋ ಕೆಲಸನ ಕರ್ತವ್ಯ ಅಂತ ತಗೊಂಡು ಮಾಡಿ. ಮಕ್ಕಳು ಭವಿಷ್ಯನ ನಿರ್ಮಾಣ ಮಾಡಬೇಕು, ನಾನು ನಾನು ಕಲಿಬೇಕು, ಇನ್ನೂ ಕಲಿಬೇಕು, ನಾನು ಇನ್ನಷ್ಟು ಮಕ್ಕಳಿಗೆ ಒಳ್ಳೆಯದನ್ನು ಕಲಿಸ್ಬೇಕು, ಭವಿಷ್ಯ ನಿರ್ಮಾಣ ಮಾಡಬೇಕು ಅನ್ನೋ ಕನಸನ್ನ ಇಟ್ಕೊಂಡು ಇರಿ ಸಂಬಳಕ್ಕೋಸ್ಕರ. ಯಾಕಂದರೆ ನಾನು ಮುಂಚೆ ಎಲ್ಲ ಕೆಲವು ಸ್ಕೂಲ್ ವಿಸಿಟ್ಗೆ ಹೋದಾಗ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಟೀಚರ್ಸೇ ಇರ್ತಾ ಇರಲಿಲ್ಲ. ಲೈಕ್ ಎಲ್ಲಿ ಅಂತ ಅಂದರೆ ಎಲ್ಲೋ ಫೋನ್ ಎಲ್ಲ ಅಂತ ನಾನು ಹೇಳಲ್ಲ, ಬಟ್ ಇದೆ ಅಂತ ಹೇಳ್ತಾ ಇದ್ದೀನಿ. ಅದೇ ಥರ ನಾನು ಒಬ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ಒಂದು ಹಾಸ್ಪಿಟಲ್ಗೆ ಹೋಗಿದ್ವಿ. ಅವ್ರಿಗೆ ಆಪ್ರೇಷನ್ಗೆ ಲೇಟ್ ಆಗ್ತಾಯಿದೆ, ಏನೋ ಸ್ಕ್ಯಾನಿಂಗ್ದು ರಿಪೋರ್ಟ್ ಬೇಕು, ಅದು ತೊಗೊಂಡು ಬನ್ನಿ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಪಾಪ ಆಂಟಿ ಬಂದು ಎಷ್ಟು ಕರೀತಾ ಇದ್ದಾರೆ, ಅಲ್ಲಿರೋ ಕಾಂಪೌಂಡರ್ ಬರ್ತಾ ಇಲ್ಲ, ಅದು ಗೌರ್ಮೆಂಟ್ ಹಾಸ್ಪಿಟಲ್, ಕಾಂಪೌಂಡರ್ ಬರ್ತಾ ಇಲ್ಲ. ಆಮೇಲೆ ತಾಳಮ್ಮ, ಅರ್ಜೆಂಟಾಗಿ ಮಾಡಿದ್ರೆ ಏನು ಮಾಡೋಕ್ಕಾಗತ್ತಮ್ಮ, ತಾಳಮ್ಮ ಅಂತ ಇದು ಮಾಡ್ತಾ ಇದ್ದಾರೆ. ಪಾಪ ಅವರು ಒದ್ದಾಡ್ತಾ ಇದ್ದಾರೆ, ಏಜ್ ಆಗಿರೋದು. ನಾನು ಕೂತಿದ್ದವಳು ಹೋಗಿ ಕೇಳಿದೆ, ಲೈಕ್ ಏನು ಏನಾಯಿತು, ಹಿಂಗೆ ಅರ್ಜೆಂಟಾಗಿ ರಿಪೋರ್ಟ್ ತೊಗೊಂಡು ಬರೋಕ್ಕೆ ಹೇಳ್ತಾ ಇದ್ದಾರೆ, ಇವ್ರು ನೋಡಿದ್ರೆ ತಾಳು ತಾಳು ಅಂತಿದ್ದಾರೆ. ನಾನು ಸ್ವಲ್ಪ ಒಳಗಡೆ ಎಲ್ಲ ಬಗ್ ನೋಡಿದೆ, ಅವ್ರು ಟೀ ಕುಡ್ಕೊಂಡು ಆರಾಮಾಗಿ ಮಾತಾಡ್ತಿದ್ದಾರೆ. ಓಕೆ, ಅವ್ರ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡೋದಾದರೆ ಅಫ್ಕೋರ್ಸ್ ಹೌದು, ಅವ್ರಿಗೆ ಈ ಥರ ದಿನಾ ನೋಡಿರ್ತಾರೆ, ದಿನಾ ಸಾಯೋರ್ಗಳವ್ರು ಯಾರು ಅನ್ನೋ ರೀತಿ ಅವ್ರು ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಲೈಕ್ ಇದು ದಿನ ನಡೀತಾನೆ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ ಅನ್ನೋ ಥರ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಆದರೆ ಆ ಕೆಲಸ ಅವ್ರಿಗಿಲ್ಲ ಅಂದಿದ್ರೆ, ಓಕೆ, ಈ ಪೇಷಂಟ್ಸ್ ಬರಲಿಲ್ಲ ಅಂದರೆ ಆ ಡಾಕ್ಟರ್ಸು, ಹಾಸ್ಪಿಟಲು, ಕಾಂಪೌಂಡ್ ಕಾಂಪೌಂಡರು ನಡಿ ಅವ್ರ ಜೀವನ ನಡೆಯುತ್ತಾ? ಇಲ್ಲ ಅಲ್ವಾ? ಸೊ ಅದನ್ನು ನಾನು ಅವ್ರನ್ನ ಜೋರಾಗೇ ಹೇಳಿದೆ, ಜೋರಾಗಿ ಕರೆದೆ, ಸರ್ ಒಂದು ನಿಮಿಷ ಬನ್ನಿ ಇಲ್ಲಿ ಅಂತ ಕರೆದ್ಬಿಟ್ಟು ಸ್ವಲ್ಪ ವಾಯ್ಸ್ ರೈಸ್ ಮಾಡಿಬಿಟ್ಟು ಏನು ಮಾತಾಡ್ಬೇಕು ಆ ಟೈಮಲ್ಲಿ ಮಾತಾಡಿದೆ. ಮಾತಾಡಿಬಿಟ್ಟು ಎಲ್ಲಿ ನಿಮ್ಮದು ಏನು ಹೈಯರ್ ಅಥಾರಿಟಿ ಎಲ್ಲಿದ್ದಾರೆ, ಆಫೀಸ್ ಹತ್ರ ಹೋಗ್ತೀನಿ ಅಂತೆಲ್ಲ ಹೋಗೋಕ್ಕೆ ಹೋದಾಗ ಒಂದು ನಿಮಿಷ ತಾಳಿ ಮೇಡಮ್ ಹಂಗೆ ಹಂಗೆ ಸ್ವಲ್ಪ ಬೈದರು ಅವರು. ಏನಾದರೂ ನೀವು ಏನಾದರೂ ಬೈಕೊಳ್ಳಿ, ಫಸ್ಟ್ ಅದ್ರ ರಿಪೋರ್ಟ್ ಏನಿದೆ ಅವ್ರಿಗೆ ಕೊಡಿ ಅಂತ ಹೇಳಿ ನಾನು ಮಾತಾಡಿದೆ. ಸೊ ಅದಾದಮೇಲೆ ರಿಪೋರ್ಟೆಲ್ಲ ಕೊಟ್ಟರು, ಅವ್ರು ಹೋದರು. ನಾನು ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ಅಲ್ಲ ಅವ್ರ ಕೆಲಸ ಅದು, ಅವ್ರ ಕೆಲಸನ ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ಅಂದರೆ ಇವತ್ತು ಯಾಕೆ ಜನ ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್ ಕಾಲೇಜು ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ ಮೇಲೆ ಇವತ್ತು ನಂಬಿಕೆ ಇಲ್ಲ ಅಂದರೆ, ಹೇಗಿದ್ರೂ ಗೌರ್ಮೆಂಟ್ ಸ್ಯಾಲ್ರಿ ಕೊಡುತ್ತೆ, ಆದರೆ ಪ್ರೈವೇಟಲ್ಲಿ ಹೇಗಿರುತ್ತೆ, ನೀನು ಇಷ್ಟು ಇಷ್ಟು ರಜಾ ಹಾಕಿದ್ರೆ ಕಟ್ಟು, ನೀನು ಅಲ್ಲಿಗೋದ್ರೆ ಕಟ್ಟು, ಇಷ್ಟು ಅವರ್ ಕೆಲಸ ಮಾಡಿಲ್ಲ ಕಟ್ಟು, ನಿನಗೆ ಮಾರ್ಕ್ಸ್ ಬ ಏನು ನಿನಗೆ ಇಂಕ್ರಿಮೆಂಟ್ ಇಲ್ಲ, ನಿನ್ಗೆ ಅದಿಲ್ಲ, ನಿನಗಿದಿಲ್ಲ ಅಂತ ಎಲ್ಲರ ಮುಂದೆ ಅವಮಾನ ಎಲ್ಲವೂ ಇರುತ್ತೆ. ಅದಕ್ಕೆ ಪ್ರೈವೇಟಲ್ಲಿ ಸೈಲೆಂಟಾಗಿ ಕೆಲಸ ಮಾಡ್ತಾರೆ, ಬೈಕೊಂಡಾದರೂ ಪರವಾಗಿಲ್ಲ. ಗೌರ್ಮೆಂಟಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಗೆ ಬೇಕಾಗಿ ಮಾಡ್ತಾ ಇದ್ದಾರೆ, ಕರೆಕ್ಟಾ? ನೀವು ಗೌರ್ಮೆಂಟ್ ಸರ್ವೆಂಟ್ ಆಗಿದ್ದರೆ ನನ್ನ ಹಂಬಲ್ ರಿಕ್ವೆಸ್ಟು, ನಿಮ್ಮ ಸುತ್ತ ಇರೋ ಜನ ಹೇಗಾದರೂ ಮಾಡ್ಕೊಳ್ಳಿ, ನೀವು ನಿಯತ್ತಾಗಿ ನಿಷ್ಠೆಯಿಂದ ಕರ್ತವ್ಯ ಅಂತ ಮಾಡಿ. ಓಕೆ, ಇದನ್ನು ಯಾಕೆ ಹೇಳ್ತಿರೋದು ಅಂದರೆ, ಇವತ್ತಲ್ಲ ನಾಳೆ ನೀವು ಮಾಡಿರೋ ಕರ್ತವ್ಯ ನಿಮ್ಮನ್ನು ಖಂಡಿತ ಕಾಯುತ್ತೆ. ನೀವು, ನಾನು ಇನ್ನೂ ಒಂದು ಎಕ್ಸಾಂಪಲ್ ಹೇಳ್ತೀನಿ, ನೀವು ಏನು ಇನ್ನೂ ಎಲ್ಲೆಲ್ಲೋ ತಲೆ ಓಡ್ಸೋಕ್ಕೆ ಹೋಗಬೇಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ನನ್ನ ತಂದೆಯ ಆಫೀಸಲ್ಲಿ ನನಗೆ ನನ್ನ ತಂದೆ ಕೆಲಸ ನಂಗೆ ತುಂಬ ಇಷ್ಟ. ಯಾಕಂದರೆ ಎಷ್ಟು ಗಂಟೆ ಕಾಲ್ ಬರಲಿ, ಎಷ್ಟು ಗಂಟೆ ಬೆಳಗ್ಗೆ ಹೋಗೋದು ಬರಲಿ, ಹೋಲ್ ನೈಟ್ ಅವ್ರು ಜರ್ನಿ ಮಾಡೋದು ಬರಲಿ, ಅವ್ರು ಯಾವತ್ತೂ ಕೂಡ ಕರ್ತವ್ಯಕ್ಕೆ ಅವ್ರು ಸುಳ್ಳು ಹೇಳಿದ್ದು ನಾನು ನೋಡೇ ಇಲ್ಲ. ನಂಗೆ ಆಗಲ್ಲ, ನಾನು ಇವತ್ತು ಹೋಗಲ್ಲ, ಫೋನ್ ಎತ್ಬಿಟ್ಟು ಇವತ್ತಿಲ್ಲ ಅಂತ ಈ ಥರದ್ದು ಯಾವತ್ತೂ ಹೇಳಿಲ್ಲ ಅವರು. ಎಷ್ಟು ಗಂಟೆ ಆದರೂ ಸರಿ ಅದನ್ನು ಅವರು ಕರ್ತವ್ಯ ಅಂತ. ಇವತ್ತಿಗೂ ಅವ್ರಿಗೆ ಅದೇ ಖುಷಿ. ಅವ್ರು ಇವತ್ತು ರಿಟೈರ್ಡ್ ಆಗಿದ್ದರೂ ಕೂಡ ಅವರು ಇವತ್ತೇನಾದರೂ ಕರ್ತವ್ಯ ಅಂದರೂ ಅವ್ರು ಮಾಡ್ತಾರೆ. ಸೊ ಕರ್ತವ್ಯದಲ್ಲಿ ಅದು ಕೆಲಸ ಅಂತ ಅವ್ರು ತೊಗೊಂಡಿಲ್ಲ, ಅದನ್ನು ನಾನು ನೋಡಿದ್ದೀನಿ. ಬಟ್ ಏನಂದರೆ ಪಪ್ಪಾಗೆ ದುಡ್ಡು ಅವೆಲ್ಲ ತುಂಬ ಕಡಿಮೆ ಸ್ಯಾಲ್ರಿ ಬರ್ತಿತ್ತು, ಅಷ್ಟು ಬಿಟ್ಟರೆ ಅಪ್ಪಗೆ ಬೇರೆ ಬೇರೆ ಏನು ಸೋರ್ಸ್ ಇರಲಿಲ್ಲ, because ಅವ್ರು ಅದು ಯಾವುದೂ ತೊಗೋತಾ ಇರಲಿಲ್ಲ. ಅವ್ರ ಜೊತೇಲಿದ್ದೋ ಎಷ್ಟೋ ದೇರ್ ಆಫೀಸರ್ಸ್ಗಳು ನಂಗೆ ಗೊತ್ತು, ಆಂಟಿ ಅಂದರೆ ನಾವು ಆಂಟಿ ಅಂಕಲ್ ಅಂತ ಕರಿತಿರ್ತೀವಲ್ಲ, ಗೊತ್ತು, ಎಷ್ಟು ನೆಗ್ಲೆಕ್ಟಾಗಿ ಕೆಲಸ ಮಾಡ್ತಾಯಿದ್ರು, ಬಟ್ ದುಡ್ಡು ಸಿಕ್ಕಾಬಟ್ಟೆ ಮಾಡ್ತಾಯಿದ್ರು. ನಾನು ನಿಜ ಹೇಳ್ತೀನಿ, ಅವ್ರ ಲೈಫ್ನ ನಾನು ನೋಡ್ತಾ ಇದ್ದೀನಿ ಇವತ್ತು. ಸೀರಿಯಸ್ ಆಗಿ ಅವರ ಹೆಲ್ತ್ ಅಪ್ಸೆಟ್ ಮಾಡಿಕೊಂಡು ಇವತ್ತು ದುಡ್ದಿದ್ದೆಲ್ಲ ಹಾಸ್ಪಿಟಲ್ಗೆ ಹಾಕ್ತಾಯಿದ್ದಾರೆ. ಅವರ ಮಕ್ಕಳು ಓಕೆ ಮದುವೆ ಮಾಡ್ಕೊಂಡು ಚೆನ್ನಾಗಿಲ್ಲ, ಅವರ ಫ್ಯಾಮಿಲಿಗಳು ಚೆನ್ನಾಗಿಲ್ಲ, ಡಿವೋರ್ಸ್ ಕೇಸ್ಗಳಾಗಿದೆ, ಮಕ್ಕಳುಗಳು ಡಿವೋರ್ಸ್ ಕೇಸ್ಗಳಾಗಿದೆ, ಮನೆ ಬಿಟ್ಟು ಓಡೋಗ್ತಾ ಇದ್ದಾರೆ, ಈ ಥರ ತುಂಬ ನಡೀತಾ ಇದೆ. ಅಂದರೆ ನಾನು ಇವ್ರಿಗೆಲ್ಲ ಹೀಗೆ ಆಗಬೇಕು ಅಂತ ಹೇಳ್ತಾ ಇಲ್ಲ, ನಿಮಗೆ ಗೊತ್ತಿಲ್ಲ, ನಮ್ಮ ಭಗವಂತ ನಮಗೆ ಕೊಟ್ಟಿರೋ ಅಂಥ ಅವಕಾಶಗಳನ್ನು ಸರಿಯಾಗಿ ಪ್ರಾಮಾಣಿಕವಾಗಿ ಬಳಸ್ಕೊಳ್ಳಿಲ್ಲ ಅಂದರೆ ಲೈಫಲ್ಲಿ ಡೆಫಿನೆಟ್ಲಿ ನಾವು ಎಫೆಕ್ಟ್ನ ಅನುಭವಿಸ್ತೀವಿ. ಆ ಕ್ಷಣ ಕಲ್ಲದೇ ಇದ್ರೂ ಅನುಭವಿಸ್ತೀವಿ, ಅಥವಾ ಮಕ್ಕಳು ಅನುಭವಿಸೋದನ್ನಾದರೂ ನಾವು ನೋಡ್ತೀವಿ. ಅದಕ್ಕೆ ಕರ್ತವ್ಯನ ಮಾಡಬೇಕು, I mean ಕರ್ತವ್ಯನ ಮಾಡಬೇಕು. ಕೆಲಸ ಕೆಲಸ ಅಂದ್ಕೊಂಡು ಮಾಡೋದಲ್ಲ, ನನ್ನ ಕರ್ತವ್ಯ ಇದು, ಯಾರೋ ಎಲ್ಲರೂ ಹೆಂಗೆ ಮಾಡ್ತಿದ್ದಾರೆ ಹಂಗೆ ಮಾಡೋದಲ್ಲ, ನನ್ನ ಆತ್ಮಸಾಕ್ಷಿಯಿಂದ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟು. ಸೊ ಬಿಗಿನಿಂಗಲ್ಲಿ ಹೆಂಗೆ ನಾನು ಅದಕ್ಕೆ ಹೇಳ್ತಿರ್ತೀನಿ, ಸಂಬಳ ಕೊಡೋ ಕೆಲಸನ ಹೇಗೆ ಬೈತೀರಾ ನೀವು? ಇವತ್ತು ಮನೆ ರನ್ ಆಗ್ತಿರೋದೇ ಅದರಿಂದ. ದಯವಿಟ್ಟು ನಿಮಗದು ಯಾವುದೇ ಕೆಲಸ ಆಗಿರಲಿ ಅದನ್ನು ಬೈಬೇಡಿ, ಅದನ್ನು ನೀವು ಇಷ್ಟಪಟ್ಟು ಮಾಡಿ, ಕರ್ತವ್ಯ ಮಾಡಿ, ನಿಮ್ಮ ಕರ್ತವ್ಯ ಮಾಡಿ. ಅವಾಗ ಮಾತ್ರನೇ ನೀವು ಎಲ್ಲ ರೀತಿಯಲ್ಲೂ ಬೆಳೆಯೋಕ್ಕೆ ಸಾಧ್ಯ. ಒಂದು ಎಕ್ಸಾಂಪಲ್, ಇವತ್ತು ಯಾಕೆ ನಮ್ಮ ಜಗತ್ತಲ್ಲಿ ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ಶ್ರೀಮಂತ ವ್ಯಕ್ತಿಗಳಿದ್ದಾರೆ, ಅದರಲ್ಲೂ ನೆಮ್ಮದಿಯಾಗಿ ಖುಷಿಯಾಗಿ ಆರೋಗ್ಯವಾಗಿ ಶ್ರೀಮಂತರಾಗಿರೋರು ಆ್ಯಂಡ್ ಜನಕ್ಕೆ ಮಾದರಿ ಆಗಿರುವಂಥ ಶ್ರೀಮಂತರು, ಬರೀ ಸುಮ್ಮನೆ ದುಡ್ಡು ಮಾಡೋದು ಹೇಳ್ತಿಲ್ಲ, ಆ ಥರ ಯಾರಿದ್ದಾರೆ ಅಂತ ನೀವು ನೋಡಿ, ಅವರೆಲ್ಲರೂ ಕೆಲಸನ ಅಂದರೆ ಬಿಸ್ನೆಸ್ನ ಕರ್ತವ್ಯ ಅಂತ ಮಾಡಿದ್ದಾರೆ. ಹಾಗೆ ಜಗತ್ತಲ್ಲಿರುವಂತಹ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕೊಡಿಸೋದ್ರ ಮೇಲೆ ವರ್ಕ್ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಸರ್ದು ಒಂದು ಇಂಟರ್ವ್ಯೂ, ಹಳೇದು ಒಂದು ಇಂಟರ್ವ್ಯೂ ಇದೆ, ಅದರಲ್ಲಿ ಅವ್ರು ಹೇಳ್ತಾ ಇದ್ರು, ನಿಮಗೆಲ್ಲ ಗೊತ್ತಿದೆ ಅವ್ರೇನಂತ ಕರೀತಾರೆ, ಅಭಿಮಾನಿಗಳೇ ದೇವರು ಅಂತ ಹೇಳ್ತಾರೆ, ಪ್ರೊಡ್ಯೂಸರ್ಸ್ನ ಅನ್ನದಾತರು ಅಂತ ಹೇಳ್ತಾರೆ. ಅವರ ಮೊದಲನೇ ಸಿನಿಮಾಗೆ ಹೇಗೆ ಅವರು ಕರೆಕ್ಟ್ ಟೈಮ್ಗೆ ಬಂದು ಕಾಯ್ತಾ ಇದ್ರು, ಅವ್ರು ಹೇಗೆ ಅವ್ರು ಎಷ್ಟೊತ್ತಾದರೂ ಕೂಡ ಅವ್ರು ಎಷ್ಟು ಅವ್ರ ಕಾಲ್ ಶೀಟ್ ಎಷ್ಟೊತ್ತು ಕೊಟ್ಟಿದ್ರು ಇನ್ನೂ ಜಾಸ್ತಿ ಹೊತ್ತು ಟೈಮ್ ತೊಗೊಂಡ್ರೂ ಕೂಡ ಆ ಟೈಮ್ನ ಅವರು ಮುಗಿಸ್ಕೊಟ್ಟು ಆ ಮೂವಿನ ಕಂಪ್ಲೀಟ್ ಮಾಡಿಕೊಟ್ಟು ಅದಾದಮೇಲೆ ಇನ್ನೊಂದು ಅಗ್ರಿಮೆಂಟ್ ಮಾಡ್ಕೊಳ್ತಾಯಿದ್ರು. ಅದೇ ಥರ ಅವರು ನೂರಾರು ಸಾವಿರಾರು ಸಿನಿಮಾಗಳನ್ನು ಮಾಡಿದ್ರು ಸಹ ಕೊನೆಯ ಸಿನಿಮಾ ತನಕನೂ ಅದೇ ಕೃತಜ್ಞತೆ ಭಾವ, ಅದೇ ಕರ್ತವ್ಯದ ಭಾವನ ಇಟ್ಕೊಂಡಿರೋದಕ್ಕೇ ಕನ್ನಡ ಇಂಡಸ್ಟ್ರಿಯಲ್ಲಿ ಅವ್ರಿವಾಗಿಲ್ಲ ಅಂದರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಹೆಸರು ಬಂದಿರೋದು. ಅಂದರೆ ಕರ್ತವ್ಯ ಎಷ್ಟು ಇಂಪಾರ್ಟೆಂಟ್. ಅದೇ ಥರ ಕರ್ತವ್ಯವನ್ನು ಫಾಲೋ ಮಾಡ್ತಿರೋರೆಲ್ಲರೂ ಇವತ್ತು ಶ್ರೀಮಂತರಾಗ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ ಆ್ಯಂಡ್ ಆರೋಗ್ಯವಾಗಿದ್ದಾರೆ, ಖುಷಿಯಾಗಿದ್ದಾರೆ, ಕುಟುಂಬಗಳು ಆಶೀರ್ವಾದದಿಂದ ಇದೆ. ಸೊ ನೀವು ಯಾರ್ಯಾರನ್ನೂ ನೋಡಿ ರೋಲ್ ಮಾಡೆಲ್ ಅಲ್ಲ, ನಿಮಗೆ ಸಿಕ್ಕಿರೋ ಕೆಲಸನ ಕರ್ತವ್ಯನ ನಾವು ಕರೆಕ್ಟಾಗಿ ಮಾಡಬೇಕಾಗಿದೆ. ಭಗವದ್ ಭಗವದ್ಗೀತೆಯಲ್ಲಿ ಕೃಷ್ಣನೂ ಹೇಳ್ತಾರೆ, ನೀವು ಏನು ಕೆಲಸ ಮಾಡ್ತೀರಲ್ಲ, ಎಷ್ಟು ಏನು ಕೆಲಸ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಮೌಲ್ಯವನ್ನು ಅದಕ್ಕೆ ಆ್ಯಡ್ ಮಾಡ್ತೀರಾ, ಎಷ್ಟು ಗುಣಮಟ್ಟವನ್ನು ಆ್ಯಡ್ ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಶ್ರೀಮಂತರಾಗ್ತಿರೋ ಬಡವರಾಗ್ತಿರೋ ಅನ್ನೋದು ನಿಂತಿದೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ. ನರೇಂದ್ರ ಮೋದಿಯವರು ಮನ್ ಕಿ ಬಾತ್ ಅನ್ನೋ ಪ್ರೋಗ್ರಾಮ್ ಇಂಟರ್ವ್ಯೂ ಅಲ್ಲಿ ಒಂದು ಮಾತು ಹೇಳಿದರು, ನಾನು ನಾನೇನಾಗಬೇಕು, ನಾನು ಪಿ ಎಮ್ ಆಗಬೇಕು ಅಂತ ಕೆಲಸ, ನಾನು ಪಿ ಎಮ್ ಅಧಿಕಾರ ತೊಗೊಂಡಿದ್ದಲ್ಲ, ನನ್ನ ದೇಶದ ಜನರಿಗೆ ನಾನು ಏನು ಸೇವೆ ಮಾಡಬೇಕು, ಏನೇನು ಅಭಿವೃದ್ಧಿ ಮಾಡಬೇಕು ಅಂತ ಯೋಚನೆ ಮಾಡಿದೆ, ಇವತ್ತಿಗೂ ನನ್ನ ಯೋಚನೆ ಅದು ಒಂದೇ ಆಗಿದೆ ಅಂತ ಹೇಳ್ತಾರೆ. ನನ್ನ ಕುಟುಂಬನೂ ನಾನು ಯಾಕೆ ಬಿಟ್ಟೆ ಅಂದರೆ because ನಾನು ನನ್ನ ದೇಶಕ್ಕೋಸ್ಕರ ನಿಂತ್ಕೋಬೇಕು ಅಂತ, ಜನ ಏನಾದರೂ ಮಾತಾಡಲಿ ಅಂತ ಅವ್ರು ಮನ್ ಕಿ ಬಾತಲ್ಲಿ ಹೇಳಿದ್ದಾರೆ. ಸೊ ಜಸ್ಟ್ ಯೋಚನೆ ಮಾಡಿ, ಇವತ್ತು ನಮಗೆ ಸಿಕ್ಕಿರೋ ಕರ್ತವ್ಯನ ನಾವು ಎಷ್ಟು ಪ್ರೀತಿಯಿಂದ ಭಗವಂತನ ಸೇವೆ ಥರ ಮಾಡಬೇಕು. ಬಿಗಿನಿಂಗಲ್ಲಿ ಕೆಲಸ ಸಿಕ್ಕಾಗ ಹೇಗೆ ನಾವು ಆಚರಿಸ್ತಾ ಇರ್ತೀವೋ, ನಮ್ಮ ಕೊನೆ ಉಸಿರಿರೋವರೆಗೂ ಆ ಕರ್ತವ್ಯವನ್ನು ಅದೇ ರೀತಿ ಮಾಡಿದ್ದೆ ಆದರೆ ಡೆಫಿನೆಟ್ಲಿ ನಮ್ಮ ಲೈಫ್ ತುಂಬ ನೆಮ್ಮದಿಯಿಂದ ಇರುತ್ತೆ. ಇದನ್ನು ಪ್ರತಿ ಕ್ಷಣ ನಾವು ನಮ್ಮ ಎಮೋ ಜಿಮ್ಮಲ್ಲಿ ಮಾತಾಡ್ಕೊಳ್ತಾನೆ ಇರ್ತೀವಿ, ಇನ್ನೇನು ಬೆಸ್ಟ್ ಸರ್ವಿಸ್ ಕೊಡಬೇಕು, ಇನ್ನೇನು ಬೆಸ್ಟ್ ಸರ್ವಿಸ್ ಕೊಡಬೇಕು, ಇನ್ನೇನಾದರೂ ಸೆಷನ್ಸ್ ಮಾಡೋಕ್ಕಾಗತ್ತಾ, ಇನ್ನು ಕೆಲವೊಂದು ಕೆಲವೊಬ್ಬರಿಗೆ ಕ್ಲಾಸಿಗೆ ಬರೋಕ್ಕಾಗ್ದಿರೋರ್ಗೆ ಯಾವುದಾದ್ರೂ ಫ್ರೀ ಸೆಷನ್ಸ್ ಮಾಡೋಕ್ಕೆ ಬೇರೆ ಏನೇನು ಮಾಡ್ಬೋದು, ನಾವು ನಮ್ಮ ಟೈಮ್ ಶೆಡ್ಯೂಲ್ಸ್ನ ಹೆಂಗೆ ಮ್ಯಾನೇಜ್ ಮಾಡ್ಕೋಬೋದು, ಇನ್ನೆಷ್ಟು ಬೆಸ್ಟ್ ಕೊಡಬೇಕು, ಇನ್ನೆಷ್ಟು ಕ್ವಾಲಿಟಿ ಕೊಡಬೇಕು, ಇನ್ನೇನು ವ್ಯಾಲ್ಯೂ ಆ್ಯಡ್ ಮಾಡಬೇಕು, ಇದ್ರ ಬಗ್ಗೆ ನಾವು ಥಿಂಕ್ ಮಾಡ್ತಾ ಇರ್ತೀವಿ. ಯಾಕಂದರೆ ನನ್ನ ಹತ್ತು ವರ್ಷ ಹನ್ನೊಂದು ವರ್ಷದ ಹಿಂದೆ ನನ್ನ ಗುರುಗಳು ನನ್ನ ತಲೆಗೆ ತುಂಬಿದಂಥ ಅಂಶ ಇದೆ ಆ್ಯಂಡ್ ನನ್ನ ಗುರುಗಳು ಅವ್ರು ಹೀಗೆ ಬದುಕ್ತಾ ಇದ್ದಾರೆ, ಬದು ಏನು ಬದುಕು ತೋರಿಸಿದ್ದಾರೆ, ಸೊ that ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲೋ ಒಂದು ಕಡೆ ನಾನು ನನ್ನ ಕೆಲಸ ಕರ್ತವ್ಯಕ್ಕೆ ಸರಿಯಾಗೇನೋ ಮಾಡ್ತಾ ಇಲ್ಲ ಅನ್ಸಿದ್ರೆ ಇಮಿಡಿಯೇಟ್ ಬ್ರೇಕ್ ತೊಗೊಳ್ತೀನಿ. ಇಲ್ಲ ಇಲ್ಲ, ನಾನು ಕೆಲಸ ಮಾಡ್ತಾ ಇದ್ದೀನಿ ಬಟ್ ಕರ್ತವ್ಯ ಮಾಡ್ತಾ ಇದ್ದೀನಾ ಅಂತ ಮತ್ತೆ ಥಿಂಕ್ ಮಾಡ್ತೀನಿ. ಬಿಡು ಆಮೇಲೆ ಮಾಡೋಣ ಅಂದ್ಕೊಳ್ತೀನಿ, ಇಲ್ಲ ಈಗಲೇ ನಾನು ಅದನ್ನು ಮುಗಿಸ್ಬೇಕು ಅಂಥೇಳಿ ಮತ್ತೆ ತೊಗೊಳ್ತೀನಿ. ಸೊ ಇದರಿಂದ ನಿಜವಾಗ್ಲೂ ಹೇಳ್ತೀನಿ, ಯಾರಿಗೆ ನಮ್ಮ ಮೇಲೆ ಹೆಮ್ಮೆ ಇದೆ ಅಲ್ಲ, ನಮಗೆ ನಮ್ಮ ಮೇಲೆ ಹೆಮ್ಮೆ ಬರುತ್ತೆ. ಇವತ್ತು ಅದೇ ಕರ್ತವ್ಯ, ಅದೇ ಒಂದು ಏನು ಅನುಭವ ನಮ್ಮ ನಾವೇನು ಮಾಡ್ತಾ ಇದ್ದೀವಿ, ನಾವೇನು ಕೊಡ್ತಾ ಇದ್ದೀವಿ, ಅದಿವತ್ತು ನಿಜವಾಗ್ಲೂ ನನ್ನನ್ನು, ನನ್ನ ಕುಟುಂಬನ ಎಲ್ಲರನ್ನೂ ಕೂಡ ಚೆನ್ನಾಗಿಟ್ಟಿದೆ. ಆ್ಯಂಡ್ ಮುಂದೆ ಅದು ನಾವು ಇನ್ನಷ್ಟು ಅದೇ ಥರ ದೊಡ್ಡ ಮಟ್ಟಕ್ಕೆ ನಾವು ಮಾಡ್ತಾ ಹೋಗ್ತಾ ಇದ್ದಾಗ ಇಡೀ ಸಮಾಜಕ್ಕೂ ಅದು ಒಂದು ದಿನ ಏನು ಖುಷಿ ಕೊಡುತ್ತೆ. ಸೊ ಹಾಗಾಗಿ ನಿಮ್ಮ ಕರ್ತವ್ಯವನ್ನು ಪ್ರೀತಿಸಿ, ದೇವರ ಪೂಜೆ ಥರ ಅದನ್ನು ನೀವು ರಕ್ಷಿಸಿ, ನಿಮ್ಮ ಕರ್ತವ್ಯವನ್ನು ನೀವು ರಕ್ಷಿಸಿ, ಅದು ನಿಮ್ಮನ್ನು ಖಂಡಿತ ರಕ್ಷಿಸುತ್ತೆ. ಯೋಚನೆ ಮಾಡಿ, ಈಗ ನಿಮ್ಮ ಕೆಲಸದಲ್ಲಿ ಹೇಗೆ ಹೇಗಿದ್ದೀರಾ, ಬೈಕೊತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಎಷ್ಟು ಬೆಸ್ಟ್ ಕೊಡ್ತಾ ಇದ್ದೀರಾ ನೀವು ಅಂತ. ಬೇರೆಯವ್ರ ಮಾತು ಕೇಳಿಸ್ಕೊಳ್ಬೇಡಿ, ನೀವು ಬೇರೆಯವರಾಗಬೇಡಿ. Thank you.